Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ ಆಯಿತಾ. ಈ ಕ್ರೀಮು, ಇದೊಂದೇ ಕ್ರೀಮ್ ನಾನು ಹೇಳ್ತೀನಿ. ಈ ಕ್ರೀಮು ನಿಮ್ಮ ಸ್ಕಿನ್ನಲ್ಲಿರುವಂಥ ಪ್ರತಿಯೊಂದು ಪ್ರಾಬ್ಲಮ್ಮು, ಡಾರ್ಕ್ ಸರ್ಕಲ್ ಇರ್ಬೋದು, ರಿಂಕಲ್ಸ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆ ರಿಸಲ್ಟ್ ಕೊಡುವಂಥ ಈ ಒಂದು ಕ್ರೀಮು. ನಿಮ್ಮಿಂದ ಸಾಧ್ಯ ಆದರೆ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಈ ಪ್ರಿಪೇರ್ ಮಾಡೋದು ಹೇಗೆ ಅಂತ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ಕೈ, ಕಾಲು, ಮುಖ ಎಲ್ಲಿ ಬೇಕಾದರೂ ಹಚ್ಬೋದು, ಅಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಈ ಒಂದು ಕ್ರೀಮು. ಇದನ್ನು ಮಾಡೋದು ಕೂಡ ಹೇಗೆ ಅಂತ ತೋರಿಸ್ತೀನಿ ಸ್ನೇಹಿತರೆ. ಸ್ಕಿನ್ನು ಕೆಡಕ್ಕಿಂತ ಮುಂಚೆ ನಾವು ರೆಡಿ ಮಾಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಕೆಟ್ಟೋದ್ಮೇಲೆ ನೀವು ರೆಡಿ ಮಾಡ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲ್ಲ. ಇವಾಗ ಎಕ್ಸಾಂಪಲು, ಥರ್ಟಿ ಇಯರ್ ಇರುವಾಗಲೇ ನೀವು ಸ್ಕಿನ್ನನ್ನು ಒಂದು ಪ್ಯಾಂಪರಿಂಗ್ ಮಾಡಿಕೊಂಡು ಅಥವಾ ಸ್ಕಿನ್ ಕೇರ್ನ ಮಾಡಿಕೊಂಡು ನೀವು ಫಿಫ್ಟಿ ಇಯರ್ ಆದ್ರೂ ತರ್ಟಿ ಇಯರ್ ಥರ ಕಾಣಿಸ್ಕೊಳ್ಳೋದು ತುಂಬ ಸುಲಭ. ಆದರೆ ನೀವು ಥರ್ಟಿ ಇಯರ್ಗೆ ನಿಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಂಡ್ಬಿಟ್ರೆ ನೀವು ಆಮೇಲೆ ಸರಿ ಮಾಡ್ಕೊಳ್ತೀರಾ ಅಂದರೆ ಕಷ್ಟ. ಪಿಗ್ಮೆಂಟೇಷನಲ್ಲಿ ನೋಡಿ ತುಂಬ ವೆರೈಟಿ ಇದೆ. ಡಾರ್ಕ್ ಆಗಿರುತ್ತೆ, ಲೈಟ್ ಆಗಿರುತ್ತೆ, ಕಣ್ಣಿನ ಸುತ್ತ ಇರುತ್ತೆ, ಇದ್ದು ಇಲ್ಲದೆ ಇದ್ದಂಗೆ ಕಾಣುತ್ತೆ, ಆ ಥರ ಪಿಗ್ಮೆಂಟೇಷನ್ ಎಲ್ಲನೂ ಇದೆ. ಅದಕ್ಕೆ ಇವತ್ತೊಂದು ಕ್ರೀಮ್ನ ಪ್ರಿಪೇರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಕ್ರೀಮ್ ಪ್ರಿಪೇರ್ ಮಾಡೋದಕ್ಕೆ ನಾನು ಪಪಾಯ ಮತ್ತು ಕ್ಯಾರೆಟ್ನ ರುಬ್ಬಿ ಇಟ್ಕೊಂಡಿದ್ದೆ. ಅದನ್ನು ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಬೇಯಿಸೋದ್ರಿಂದ ಹದವಾಗಿ ಬೇಯಿಸಬೇಕು, ಸೀದೋಗಬಾರ್ದು, ಹದವಾಗಿ ಬೇಯಿಸ್ಕೋಬೇಕು. ಹಾಗೆ ಕಮ್ಮಿನೂ ಬೇಯಿಸಿರಬಾರ್ದು. ಕಮ್ಮಿ ಬೇಯಿಸಿದರೆ ಕೆಟ್ಟೋಗ್ಬಿಡುತ್ತೆ, ಕ್ರೀಮ್ ಕೆಟ್ಟೋಗ್ಬಿಡುತ್ತೆ. ನೋಡಿ, ನೀಟಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಒಂದು ಬಟ್ಟೆ ಸಹಾಯದಿಂದ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಅದರಲ್ಲಿರುವಂಥ ಅಂಶ, ಅದರಲ್ಲಿ ಏನು ನಮ್ಮ ಸ್ಕಿನ್ ರಿಪೇರ್ ಮಾಡೋದಕ್ಕೆ ಅಂಶ ಇರುತ್ತಲ್ಲ, ಅದನ್ನೆಲ್ಲನೂ ಫಿಲ್ಟ್ರ್ ಮಾಡ್ಕೋಬೇಕು. ಅಂದರೆ ಹಿಂಡಿಬಿಟ್ಟು ಆ ಸತ್ವ ಎಲ್ಲನೂ ತೆಕ್ಕೋಬೇಕಾಗುತ್ತೆ. ಅದರಲ್ಲಿರುವಂಥ ನೀರಿನ ಅಂಶ ಇರ್ಬೋದು, ಎಲ್ಲನೂ ಎತ್ಕೋಬೇಕಾಗತ್ತೆ. ಈ ಥರ ಬಟ್ಟೆ ಸಹಾಯದಿಂದ ಮಾಡೋದ್ರಿಂದ ವೇ ಡಸ್ಟು ಅಂದರೆ ವೇಸ್ಟ್ ಏನು ಬರಲ್ಲ, ಇದರಲ್ಲಿರುವಂಥ ಸತ್ವ ಮಾತ್ರ ಬರುತ್ತೆ. ಸಾರಿ, ನಾನು ಹೇಳೋದು ಮರೆತೆ. ಇದಕ್ಕೆ ನಾನು ಸ್ವಲ್ಪ ಕೊಕೊನಟ್ ಆಯಿಲ್ನ ಹಾಕ್ಕೊಂಡಿದ್ದೆ. ಕೊಕೊನಟ್ ಆಯಿಲ್ ಹಾಕಿ ಇದನ್ನು ಬೇಯಿಸ್ಕೊಂಡಿರುವಂಥದ್ದು. ಪಪಾಯ ಕ್ಯಾರೆಟ್ನ ತೊಗೊಂಡು ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು ಕ್ಯಾರೆಟು ಒಂದು ಪಪಾಯ ತೊಗೊಂಡ್ರೆ, ಅಂದರೆ ಅರ್ಧ ಪಪಾಯ ತೊಗೊಂಡ್ರೆ, ಚಿಕ್ಕ ಸೈಜ್ ಆದರೆ ಒಂದು ತೊಗೊಳ್ಳಿ, ದೊಡ್ಡ ಸೈಜ್ ಆದರೆ ಅರ್ಧ ತೊಗೊಳ್ಳಿ. ಅದನ್ನು ಬೇಯಿಸುವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸ್ಕೋಬೇಕು. ನಮ್ಮ ಪಪ್ಪಾಯ ಮತ್ತು ಕ್ಯಾರೆಟಿಂದಾನೇ ಸ್ಕಿನ್ ರಿಪೇರ್ ಆಗುವಂಥದ್ದು, ಮಿಕ್ಕಿರೋ ಯಾವ ಐಟಮಿಂದನೂ ಅಲ್ಲ. ಅದನ್ನು ಕೆಡದೇ ಇರೋ ಥರ ತುಂಬ ದಿನ ಇಡೋಕ್ಕೋಸ್ಕರ ಮಿಕ್ಕಿರೋ ಐಟಮ್ನ ಸೇರಿಸುವಂಥದ್ದು ಆಯಿತಾ. ನೋಡಿ, ಈ ರೀತಿಯಾಗಿ ಪಪ್ಪಾಯ ಮತ್ತು ಕ್ಯಾರೆಟ್ನ ಜ್ಯೂಸು ತೆಂಗಿನೆಣ್ಣೆ ಜೊತೆ ನಮಗೆ ಸಿಕ್ಕಿರುವಂಥದ್ದು. ಇದನ್ನು ನೀವು ಮಾಡಿ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಬೇಕಾದಂಗೆ ಸ್ವಲ್ಪ ಸ್ವಲ್ಪ ಎತ್ತಿ ಮಿಕ್ಸ್ ಮಾಡ್ಕೋಬೋದು ಬೇರೆ ಇಂಗ್ರೀಡಿಯೆಂಟ್ಸ್ ಜೊತೆಗೆ. ಇವಾಗ ಇದಕ್ಕೆ ನಾನು ಅಲೋವೆರಾ ಜೆಲ್ನ ಹಾಕ್ತಾಯಿದ್ದೀನಿ. ನಿಮಗೆ ವೈಟ್ ಕಲರಲ್ಲಿ ಸಿಕ್ಕರೆ ಅದನ್ನು ಯೂಸ್ ಮಾಡಿ, ಅಥವಾ ಬೇರೆ ಕಲರಲ್ಲಿ ಈ ಥರ ನೋಡಿ ಗ್ರೀನಲ್ಲಿ ಇರುತ್ತೆ, ಒಂದೊಂದು ಪಿಂಕ್, ಸ್ವಲ್ಪ ಪಿಂಕಿಶ್ ಥರ ಇರುತ್ತೆ, ಕೇಸರಿ ಮಿಕ್ಸ್ ಇರುವಂಥದ್ದು ಯಾವ ಥರ ಸಿಗುತ್ತೋ ಅದನ್ನು ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಕ್ವಾಂಟಿಟಿ ಅಂದರೆ ಇವಾಗ ಎರಡು ಸ್ಪೂನು ಈ ಎಣ್ಣೆ ತೊಗೊಂಡ್ರೆ ಅಷ್ಟೇ ಕ್ವಾಂಟಿಟಿಲಿ ಅಲೋವೆರಾ ಜೆಲ್ನು ಕೂಡ ತೊಗೋಬೇಕಾಗತ್ತೆ. ನಾನು ಇಲ್ಲಿರುವಂಥ ಎಲ್ಲ ಅಲೋವೆರಾ ಜೆಲ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಗ್ಲಿಸರಿನ್, ಸ್ಕಿನ್ ನಮ್ಮ ಸ್ಕಿನ್ನಿಗೆ ಯಾವುದೆಲ್ಲ ಮುಖ್ಯ ಅಲ್ವಾ ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಗ್ಲಿಸರಿನ್ ತೊಗೊಂಡಿದ್ದೀನಿ, ಇದು ಕೂಡ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಈ ಕ್ವಾಂಟಿಟಿಗೆ ಒಂದು ಸ್ಪೂನು ಗ್ಲಿಸರಿನ್ ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೆಕ್ಸ್ಟು ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಸೇರಿಸಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗತ್ತೆ, ಅಂದರೆ ಕ್ರೀಮ್ ರೀತಿ ಬರೋ ತನಕನೂ. ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ, ನಾನು ಸ್ಪೂನಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕ್ವಾಂಟಿಟಿ ಮಾಡುವಾಗ ನಾನು ಬ್ಲೆಂಡರಲ್ಲಿ ಮಾಡ್ತೀನಿ, ಸ್ವಲ್ಪ ಮಾಡೋದಕ್ಕೆ ಅದು ಮತ್ತೆ ತೊಳೆಯೋದು ಯಾರು ಅಂತ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಪ್ಪಾಯ, ಕ್ಯಾರೆಟು, ಹಾಗೆ glycerin, vitamin E capsule, aloe vera gel, ಇದಿಷ್ಟು ತುಂಬ ಮುಖ್ಯವಾಗಿರುವಂಥದ್ದು. ಆಪ್ಷನಲ್ ಆಗಿ ನಾನು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಮ ಸ್ಕಿನ್ನಿಗೆ ಇದು ಕೂಡ ಮುಖ್ಯ. ಇದರಿಂದ ಏನಾಗುತ್ತೆ ಅಂತ ಕೇಳಿದರೆ, ಒಂದು ಥರ್ಟಿ ಇಯರ್ ಇರೋರಿಗೆ ತುಂಬ ಬೇಗ ಏಜ್ ಆಗಿರೋ ಥರ ಯಾಕೆ ಕಾಣಿಸುತ್ತೆ ಅಂದರೆ, ಅವರ ಸ್ಕಿನ್ನಲ್ಲಿ ನೆರಿಗೆ, ರಿಂಕಲ್ಸು, ಫೈನ್ ಲೈನ್ಸ್ ಅಂತೀವಲ್ವ, ಅದು ಬಂದರೆ ಬೇಗ ಏಜ್ ಆಗಿರೋ ಥರ ಸುಕ್ಕು ಥರ ಕಾಣಿಸುತ್ತೆ ಒಂದು. ಇನ್ನೊಂದೇನೆಂದರೆ ಪಿಗ್ಮೆಂಟೇಷನು. ಪಿಗ್ಮೆಂಟೇಷನಿಂದನೂ ಕೂಡ ತುಂಬ ಜನ ಏಜ್ ಆಗಿರೋ ಥರ ಮುಖ ಡಲ್ ಆಗಿ, ಬ್ಲ್ಯಾಕ್ ಆಗಿ, ಡಾರ್ಕ್ ಆಗಿ ಕಾಣಿಸುತ್ತೆ. ಇದೆಲ್ಲದಕ್ಕೂ ಈ ಒಂದು ಕ್ರೀಮು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮಿಂದ ಸಾಧ್ಯ ಆದರೆ ಮನೆಯಲ್ಲಿ ಮಾಡಿಕೊಂಡು ನೋಡಿ. ಆಗಲ್ಲ ನಿಮಗೆ ಮಾಡೋಕ್ಕೆ, ಕೆಲ್ಸಕ್ಕೆ ಹೋಗ್ತೀರಾ ಅಥವಾ ಮನೆಯಲ್ಲಿ ಮಕ್ಕಳಿದ್ದಾರೆ, ನಮಗೆ ಇಷ್ಟ ಎಲ್ಲ ಮಾಡೋಷ್ಟು ಪೇಷನ್ಸ್ ಇಲ್ಲ, ನಮ್ಗೆ ಗೊತ್ತಾಗಲ್ಲ ಅಂದರೆ ದಯವಿಟ್ಟು ನಾನು ಮಾಡಿ ಸೇಲ್ ಮಾಡ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ. ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ್ರೆ ನಾನು ಕ್ರೀಮಿನ ಡೀಟೇಲ್ಸ್ನ ಕಳಿಸ್ತೀನಿ, ಬುಕ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಕೇಸರಿನ ಹಾಕಿದ್ದೀನಿ. ಕೇಸರಿ ಹಾಕೋದ್ರಿಂದ ಎಷ್ಟು ಮಕ್ಕಳಿಗೆಲ್ಲ ಹೇಗೆ ಕೇಸರಿ ಕೊಡ್ತೀವಲ್ಲ ಅದೇ ರೀತಿ ದೊಡ್ಡವರು ಕೂಡ ಕೇಸರಿ ತಿನ್ನೋದ್ರಿಂದ ಸ್ಕಿನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ನಿಮ್ಗೆ ಏನಾದರೂ ಇದರ ಫ್ಲೇವರು, ಈ ಒಂದು ಕ್ರೀಮಿನ ಫ್ಲೇವರ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ, ಬೇಕು ಅಂದರೆ ನೀವು ಸ್ವಲ್ಪ ಆಲ್ಮಂಡ್ ಆಯಿಲ್ನ ಹಾಕ್ಕೊಳ್ಬೋದು, ಅದರ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಕ್ರೀಮ್ ರೆಡಿ ಆಗಿದೆ. ಇದನ್ನು ನಾನು ಅದೇ ಅಲೋವೆರಾ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಎಷ್ಟು ತಿಂಗಳು ಇಟ್ಟರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಆದರೆ ಮನೆಯಲ್ಲೇ ಮಾಡ್ಕೊಡೋರಾದರೆ ನಿಮ್ಮ ಫಸ್ಟಿಗೆ ನಿಮಗೆ ಗೊತ್ತಾಗಲ್ಲ ನಾವು ಮನೇಲಿ ಮಾಡ್ಕೊಳ್ಳೋಕೆ ಅಂದರೆ ಸ್ವಲ್ಪ ಕ್ವಾಂಟಿಟೀಲಿ ಮಾಡ್ಕೊಳ್ಳಿ, ಜಾಸ್ತಿ ಕ್ವಾಂಟಿಟೀಲಿ ಮಾಡ್ಕೋಬೇಡಿ. ನಿಮಗೆ ಹದ ತಪ್ಪೋದರೆ ಅದು ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಕೈಯಲ್ಲಿ ನಾನು ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಸ್ಕಿನ್ನಲ್ಲಿ ಅಬ್ಸರ್ವ್ ಆಗುತ್ತೆ ಅಂತ. ಅದೇ ರೀತಿ ಒಂದು ಚೂರು ಕೂಡ ರಿಂಕಲ್ಸ್ ಬರಲ್ಲ, ಒಂದು ಚೂರು ಕೂಡ ಪಿಗ್ಮೆಂಟೇಷನ್ ಉಳಿಯಲ್ಲ, ಡಾರ್ಕ್ ಸರ್ಕಲ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಎಲ್ಲನೂ ಕ್ಲೀನಾಗಿ ಕ್ಲಿಯರ್ ಆಗುತ್ತೆ. ಹಾಗೆ ಯಂಗಾಗಿ ಕಾಣಿಸ್ತೀರಾ, ತುಂಬ ಯಂಗಾಗಿ ಕಾಣಿಸ್ತೀರಾ. ನೀವು ಬೇಕಿದ್ದರೆ ಈ ಕ್ರೀಮ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಬಿಫೋರ್ ಆಫ್ಟರ್ ಫೋಟೋನ ತೆಗೆದು ನೋಡಿ. ಅಂದರೆ ಕ್ರೀಮ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು, ಕ್ರೀಮ್ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಇನ್ನೊಂದು, ಆ ರೀತಿಯಲ್ಲಿ ಒಂದು ಫೋಟೋನ ತೆಗೆದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ ಸ್ನೇಹಿತರೆ, ತುಂಬ ಬೇಗ ಕವರ್ ಮಾಡ್ಬೋದು ನಿಮ್ಮ ಒಂದು ಸ್ಕಿನ್ ಪ್ರಾಬ್ಲಮ್ಸ್ನ. ಹಾಗೆ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಆಗಲ್ಲ ಅಂದರೆ ಸ್ಕ್ರೀನಲ್ಲಿ ತೋರಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಿಗೋಣ.